Garddi Gammath ವೀಕ್ಷಕರಿಗೆ ನಮಸ್ಕಾರಗಳ್ರಿ. Garddi Gammath page follower ಆಗ್ರಿ, ಯೂಟ್ಯೂಬ್ ಸಬ್ಸ್ಕ್ರೈಬ್ ಆಗ್ರಿ, ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಕಮೆಂಟ್ ಮಾಡ್ರಿ. ಪ್ರತಿ ದಿವಸ ನಮ್ಮದೇ ಆದಂತ ವೀಕ್ಷಕರು ಲೈಕ್ ಮಾಡ್ತಿರ್ತಾರೆ. ಇನ್ನು ಹೊಸ ಹೊಸವ್ರು ನೋಡೋರು ಭಾಳ ಮಂದಿ, ದಿನ ಒಂದ್ 40-50 ಮಂದಿ ನನಗೆ ಸಿಕ್ಕವರೆಲ್ಲ ಹೇಳ್ತಿರ್ತಾರೆ, ನಿಮ್ಮ ಎಪಿಸೋಡ್ ನೋಡ್ತೀವ್ರಿ, ಭಾಳ ಚಂದ ಬರ್ತೈತಿ. ಆದ್ರೆ ಸಬ್ಸ್ಕ್ರೈಬ್ ಆಗಿದ್ದೀರಿ ಅಂದ ಕೂಡಲೇ ತಡಬಡ್ಸಕ್ ಶುರು ಮಾಡ್ತಾರ ಅವ್ರು. ದಯಮಾಡಿ Garddi Gammath ಪೇಜ್ಗೆ ಸಬ್ಸ್ಕ್ರೈಬ್ ಆಗ್ರಿ. ಇವತ್ತ ಮನುಷ್ಯನ ಆಸೆ ಬಗ್ಗೆ ಹೇಳ್ತಾನ. ಸ್ವಲ್ಪರಾಗ ಒಂದ್ ಎರಡ್ ಮೂರ್ ಎಪಿಸೋಡ್ ಆಗ್ತಾವು, ಸ್ವಲ್ಪರಾಗ ಹೇಳ್ತಾನ. ಮನುಷ್ಯನ ಆಸೆಗೆ ಕೊನೆ ಅನ್ನೋದನ್ನ ಇಲ್ಲ. ಯಾಕಂದ್ರ ಮನುಷ್ಯಾಗ ಆಸೆ ಇರ್ಬೇಕ, ದುರಾಸೆ ಇರ್ತೈತಿ ಮನುಷ್ಯಾಗ. ಮ್ಯಾಕ್ಸಿಮಮ್ ಮಂದಿಗೆ ಆಸೆಕ್ಕಿಂತ ಹೆಚ್ಚು ದುರಾಸೆ. ಅವ್ರ ಹಂಗಾಗಿದಾರು, ನಾವ್ಯಾಕೆ ಹಿಂಗಾಗಬಾರ್ದು? ಈ ಒಂದ ದುರಾಸೆ ಅವ್ರನ್ನ ಎಲ್ಲಿ ಹೋದ ಹಸ್ತೈತೆ ಅನ್ನೋದ ಮ್ಯಾಗಿನ ಭಗವಂತಗ ಗೊತ್ತ. ಈಗ ನೋಡ್ರಿ, ನೀವು ಒಬ್ಬ ಸಾಮಾನ್ಯ ಮನುಷ್ಯ ಸೈಕಲ್ ತಗೊಂಡಿರ್ತಾನ. ಸೈಕಲ್ ಹೊಡಿತ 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 ಮೋಟರ್ ಸೈಕಲ್ ಹತ್ಬೇಕಂತ, ಚಲೋ ಚಲೋ ಮೋಟರ್ ಸೈಕಲ್ ಬುಲೆಟ್ ನಂತ ಹತ್ಬೇಕಂತ. ಆ ಬುಲೆಟ್ ಹತ್ತಿದವ ಕಾರ್ ಹತ್ಬೇಕು, ಸಣ್ಣ ಕಾರ್ ಹತ್ತಾನು. ಸಣ್ಣ ಕಾರ್ ಹತ್ತಿದ ಮ್ಯಾಗ ಅಂದ್ರ ಚಲೋ ಆಡಿ ಗೀಡಿ ಕೋಟಿ ಗಂಟ್ಲೆ ಏನ್ ಕಿಮ್ಮತ್ ಇದ್ದದ್ದು ಆ ಕಾರ್ಗಳು ಹತ್ಬೇಕಂತ. ಕಾರ್ ತಗೊಂಡವ ಮ್ಯಾಲೆ ತಲಿ ಮ್ಯಾಗ ಹೆಲಿಕಾಪ್ಟರ್ ಹರತಿತ್ತಂದ್ರ ಹೆಲಿಕಾಪ್ಟರ್ ತಗೋಬೇಕಂತ ಆಸೆ ಮಾಡ್ತಿರ್ತಾನ. ಆದ್ರ ಆಸೆ ಮಾಡೋದ್ರಿಂದ ಅದಕ್ ಪರಿಶ್ರಮ ಇರ್ತೈತಿ, ಹಣೆಬಾರ ಇರ್ಬೇಕು, ಪರಿಶ್ರಮ ಇರ್ಬೇಕು. ನಾವ್ ಅದನ್ನ ಗಳಿಸ್ಬೇಕಾದ್ರೆ ಏನ್ ಮಾಡ್ಬೇಕು ಅನ್ನೋ ವಿಚಾರಗಳು ಶಣೆತನ ಇರ್ಬೇಕ. ಆದ್ರ ಆಸೆ ಒಂದೇ ಇದ್ರೆ ಆಗುದಿಲ್ಲ. ಅದ ಆಸೆ ದುರಾಸೆ ಓದ್ ನಿಲ್ಲಿಸ್ತೈತಿ ಮನುಷ್ಯನ. ಈಗ ನೋಡ್ರಿ, ನೀವು ಊರುಗಳ್ದಾಗ ಕಾಮನ್ ಆಗಿ ಪಂಚಾಯತಿ ಮೆಂಬರ್ ಯಾರಾಗಿರ್ತಾರಲ್ಲ, ಅವ್ರ ಆರಿಸಿ ಬರ್ಗುಡ್ದ ಸ್ಟಾರ್ ಚೆಕ್ ಶುರು ಮಾಡಿರ್ತಾರ ಅವ್ರು. ಯಾಕಂದ್ರ ಅವ್ ಪಂಚಾಯತಿ ಮೆಂಬರ್ ಆಗ್ಬಿಡ್ದ ತಾಲೂಕಾ ಪಂಚಾಯತಿ ಮೆಂಬರ್ ಹೆಂಗಾಗುದು, ಜಿಲ್ಲಾ ಪಂಚಾಯತಿ ಮೆಂಬರ್ ಹೆಂಗಾಗುದು, ಅಲ್ಲಿಗೆ ಬಂದ್ ನಿಂದಿರ್ತಾನ ಅವ್ನು. ಮತ್ ಸಾಧ್ಯ ಆತಂದ್ರ MLA ಯಾಕೆ ಆಗ್ಬಾರ್ದು ಅಂತ ಕನಸ್ ಕನಕ್ ಶುರು ಮಾಡ್ತಾನ. ಆದ್ರ ಅಲ್ಲಿ ಪ್ರಯತ್ನ ಬೇಕ, ಹಣಿಬಾರ್ ಬೇಕ, ಪ್ರಯತ್ನ ಬೇಕು, ಜನಸಾಮಾನ್ಯರ ಕೆಲಸ ಮಾಡಿರ್ಬೇಕು, ಅಂದಾಗ ಇವೆಲ್ಲ ಆಗ್ತಿರ್ತಾವ. ಇನ್ನ ಸಣ್ಣ ರೌಡಿಗಳು ತೋರಿ ನೀವು, ಸಣ್ಣ ರೌಡಿಗಳಿಗೆ ಈ ಪುಡಿ ರೌಡಿಗಳು ಇರ್ತಾರಲ್ಲ ಊರಾಗ ಗಲ್ಯಾಗ, ಅವ್ರ ಆಸೆ ಏನಂದ್ರ ಮುತ್ತಪ್ಪ ರೈನ್ ಗತಕ್ ನಾ ರೌಡಿಯಾಗಿ ಕಂಟ್ರೋಲ್ ಮಾಡ್ಬೇಕು, ನನ್ನ ರಾಜ್ಯ ದೇಶ ಕಂಟ್ರೋಲ್ ಮಾಡ್ಬೇಕು, ಮುತ್ತಪ್ಪ ರೈ ಆಗ್ಬೇಕು, ದಾವೂದ್ ಇಬ್ರಾಹಿಂ ಆಗ್ಬೇಕು, ಛೋಟಾ ರಾಜನ್ ಗತಕ್ಕಂದ್ರ ವಿದೇಶದಾಗ ಕುಂತ ನಾವ್ ಈ ದೇಶನ ಆಳ್ಬೇಕು ಅನ್ನೋಂತ ಅರುಣ್ ಗೌಳಿ ಆಗ್ಬೇಕು ಅಂತೇಳಿ ರೌಡಿಗಳಿಗೆಲ್ಲ ಒಂದು ಸಣ್ಣ ರೌಡಿಗಳಿಗೆ ಆಸೆ ಇರ್ತೈತೆ. ಆದ್ರ ನೀವು ಆಸೆ ಮಾಡ್ರೆ ಆಗೋದಿಲ್ಲ ಅದ. ಇನ್ನ ಕ್ರಿಕೆಟ್ ಆಡೋರೆಲ್ಲ ತೆಂಡೂಲ್ಕರ್ ಆಗ್ಬೇಕು, ಆಮ್ಯಾಗ ವಿರಾಟ್ ಕೊಹ್ಲಿ ಆಗ್ಬೇಕು, ಗವಾಸ್ಕರ್ ಆಗ್ಬೇಕು ಅಂತ, ಕಪಿಲ್ ದೇವ್ ಆಗ್ಬೇಕು ಅಂತೇಳಿ ಕ್ರಿಕೆಟ್ ಆಡ್ತಿರ್ತಾರ ನೋಡ್ರಿ ನೀವು. ಈಗ ಪಿಚ್ಗಳ್ದಾಗ ಹೋಗಿ ನೋಡ್ರಿ, ಅವ ನಾ ಒಟ್ಟ ಏನಂತ ಹೆಸರು ಕೇಳ್ರ, ನಾ ಕಪಿಲ್ ದೇವ್, ವಿರಾಟ್ ಕೊಹ್ಲಿ ಹವಾ ಜೋರ್ ಐತಿ, ವಿರಾಟ್ ಕೊಹ್ಲಿ ಆಗ್ಬೇಕಂತಾರ. ಆದ್ರೆ ಕ್ರಿಕೆಟ್ ಪರಿಶ್ರಮ ಮಾಡ್ದೆ ನೀವು ಏನೂ ಮಾಡಕ್ ಆಗುದಿಲ್ಲ. ಇನ್ನ ಸಿನಿಮಾ ನಟರ್ಗ ಕನ್ನಡದ ಸಣ್ಣ ಧಾರಾವಾಹಿ ಒಳಗ ಅಭಿನಯಿಸೋರೆಲ್ಲ ಇವತ್ತ ಆರ್ತಿ ಆಗ್ಬೇಕು, ಆಮ್ಯಾಗ ಕನ್ನಡದ ನಟರೆಲ್ಲ ಡಾಕ್ಟರ್ ರಾಜ್ಕುಮಾರ್ ಆಗ್ಬೇಕು. ಆಮ್ಯಾಗ ಈ ಒಂದ ಪ್ರವೃತ್ತಿ ಬಹಳಷ್ಟು ನಟಿಯರಲ್ಲಿ ಇರ್ತೈತೆ. ಈ ಹಿಂದಿ ಒಳಗ್ ನೋಡ್ರಿ ನೀವು, ಶಾರುಖ್ ಖಾನ್ ಆಗ್ಬೇಕು, ಅಮೀರ್ ಖಾನ್ ಆಗ್ಬೇಕು, ಸಲ್ಮಾನ್ ಖಾನ್ ಆಗ್ಬೇಕು, ಅಜಯ್ ದೇವ್ಗನ್ ಆಗ್ಬೇಕಂತ ಇರ್ತಾರ. ಇನ್ನು ನಟಿ ಹೆಣ್ಮಕ್ಳು ಏನಿರ್ತಾರಲ್ಲ, ಈ ನಟನಾ ಫೀಲ್ಡ್ನಾಗ ಇದ್ದವ್ರಿಗೆ ಶ್ರೀದೇವಿ, ಮಾಧುರಿ ದೀಕ್ಷಿತ್, ರವೀನಾ ಟಂಡನ್ ಆಗ್ಬೇಕಂತ, ಐಶ್ವರ್ಯ ರೈ ಆಗ್ಬೇಕು ಅಂತೇಳಿ ಕನಸು ಕಾಣ್ತಿರ್ತಾರ ಅವ್ರು. ಆದ್ರೆ ಇನ್ನ ನೋಡ್ರಿ ನೀವು, ಕಾಮನ್ ಆಗಿ ಒಂದ್ ಹಳ್ಳಿಗೊಳದಾಗ ಮೊದಲು ಸಣ್ಣ ಮೊಬೈಲ್ ತಗೋತಿದ್ರು ಅವ್ರು. ಈಗ ಎಲ್ಲಾರು ನಾವು ಐಫೋನ್ ತಗೋಬೇಕು, ಕಾಸ್ಟ್ಲಿ ಯಾವ ಮೊಬೈಲ್ ಐತಿ ಅಂದ್ರ ಬಾಜುಕಿನವ ಮನ್ಯಾವ ತಗೊಂಡಾನ ಅಂತೇಳಿ ನಾನು ತಗೋಬೇಕು, ಸಾಲ ಮಾಡಿದ್ರು ತಗೋಬೇಕು. ಇಂಥ ಒಂದ ಪ್ರವೃತ್ತಿ ಈ ನಮ್ಮ ಯುವಜನಾಂಗ ಮತ್ತ ನಮ್ಮ ಸಂಸ್ಕೃತಿ ಒಳಗೆ ಇದೆಲ್ಲ ಸೇರ್ ಬಿಡತೈತಿ. ಈಗ ಸಾಮಾಜಿಕ ಕಳಕಳಿ ಅನ್ನೋದು ಹೋಗಿಬಿಟ್ಟೈತಿ ಈಗ. ಒಟ್ಟಾರೆ ಅವ್ರು ಮಾಡತ್ತಾರು, ನಾವ್ ಯಾಕೆ ಮಾಡ್ಬಾರ್ದು, ಅವ್ರು ಹಿಂಗ ಅದಾರು, ನಾವ್ ಯಾಕೆ ಹಿಂಗ ಆಗ್ಬಾರ್ದು. ಇನ್ನು ನೀವು ನೋಡ್ರಿ, ನೀವು ಮನಿ ಕಟ್ಟಿರ್ತಾನ ಒಬ್ಬ, ಮನಿ ಕಟ್ಟಿದವಂಗ ಸಮಾಧಾನ ಇರುದಿಲ್ಲ. ಬಾಜುಕಿನವ ದೊಡ್ಡ ಮನಿ ಕಟ್ಟಿದಂದ್ರ ಮತ್ತೊಂದ್ ಫ್ಲೋರ್ ಕಟ್ಬೇಕು. ಆ ಮತ್ತೊಬ್ಬ ಅದಕ್ಕಿಂತ ದೊಡ್ಡ ಫ್ಲೋರ್, ಮೂರ್ ನಾಲ್ಕು ಫ್ಲೋರ್ ಕಟ್ಟಿದವ, ನಾ ಅಂಬಾನಿ ಗತಕ್ಕೆ ಅಂಟೆಲ್ಲ ಮನಿ ಯಾಕೆ ಕಟ್ಟಬಾರ್ದನ್ನೋ ವಿಚಾರದಾಗ ಆಸೆದಾಗ ಇರ್ತಾರ ಅವ್ರು. ಒಟ್ಟಾರೆ ಮನಿಗಳು ಕಟ್ಟವ್ರೆಲ್ಲ. ಇನ್ನ ದೊಡ್ಡ ಉದ್ಯೋಗ ಮಾಡೋರೆಲ್ಲ, ಉದ್ಯೋಗ ಮಾಡ್ತಿರ್ತಾರಲ್ಲ ಇಂಡಸ್ಟ್ರಿಯಲಿಸ್ಟ್ಗಳೆಲ್ಲ, ಅವ್ರ ಟಾಟಾ ಆಗ್ಬೇಕು, ಬಿರ್ಲಾ ಆಗ್ಬೇಕು, ಅದಾನಿ ಆಗ್ಬೇಕು, ಅಂಬಾನಿ ಆಗ್ಬೇಕಂತ ಆಸೆ ಕನಸು ಕಾಣ್ತಿರ್ತಾರ. ಆದ್ರ ಟಾಟಾ ಆಗ್ಲಿ ಬಿರ್ಲಾ ಆಗ್ಲಿ ಇವತ್ತ ಯಾವ ರೀತಿ ಅವ್ರ ಪರಿಶ್ರಮ ಪಟ್ರು, ಯಾವ ರೀತಿ ಅವರ ಉದ್ಯೋಗವನ್ನ ಹಿಡಿತ ಸಾಧಿಸ್ರ ಅನ್ನೋದು ಬಾಳ ಮಂದಿ ಗೊತ್ತಿಲ್ಲ. ಅದಾನಿ ಅಂಬಾನಿ ಬಿಡ್ರಿ, ಇತ್ತೀಚೆಗೆ ಬಂದಾರ ಇವ್ರು. ಇನ್ನ MLA ಆದವ್ರು ನೋಡ್ರಿ ನೀವು, ಒಮ್ಮೆ MLA ಆದವ್ರ ಒಟ್ಟು ಒಮ್ಮೆ ಮುಖ್ಯಮಂತ್ರಿ ಆಗ್ಬೇಕಂತಾರ, ಮಂತ್ರಿ ಆಗ್ಬೇಕು, ಮುಖ್ಯಮಂತ್ರಿ ಆಗ್ಬೇಕು ಅನ್ನೋ ಕನಸು ಕಾಣ್ತಿರ್ತಾರ. ಯಾರು ನಾ MLA ಆಗಿ ಸೇವಾ ಮಾಡ್ಬೇಕನ್ನೋರು ಇರುವುದಿಲ್ಲ. MLA ಆಗ್ಕೂಡ್ದ ಮಂತ್ರಿ ಬೇಕು, ಮಂತ್ರಿ ಆಗ್ಕೂಡ್ದ ಮುಖ್ಯಮಂತ್ರಿ ಆಗ್ಬೇಕು. ಇನ್ನು MP ಆದವ್ರಿಗೆ ಪ್ರಧಾನಿ ಆಗುವ ಆಸೆ ಇರ್ತೈತಿ, ದೇಶವನ್ನ ಆಳ್ಬೇಕು ನಾವು. ಒಮ್ಮೆ MP ಆದವ್ರು ನೋಡ್ರಿ ನೀವು, ಯಾರು ಬೇಕಾದವ್ರನ್ನ ಕೇಳಿ, ನಮ್ಗೊಂದ್ ಚಾನ್ಸ್ ಸಿಕ್ಕರೆ ಒಂದೇ ಸಲ ಆರಿಸಿ ಹೋಗಿರ್ತಾರ. ಅದ ಎಷ್ಟ್ ರಾಜ್ಯದಾಗ ಗೊತ್ತಿರುದಿಲ್ಲ, ಎಷ್ಟ್ ಏನದಾವ ಗೊತ್ತಿರುದಿಲ್ಲ. ಈ MLAಗಳಿಗೂ ಹಂಗ ನಮ್ದ ರಾಜ್ಯದ ಸಮಸ್ಯೆಗಳು ಏನದಾವ ಗೊತ್ತಿರುದಿಲ್ಲ, ಎಂತ ಇರುದಿಲ್ಲ. ಕೊಟ್ರೆ ನಾವು ನಿಭಾಯಿಸ್ತೇವೆ ಅಂತಾರ. ಮೊನ್ನೆ ಯಾರು ಒಂದ್ ಮೂರ್ನಾಲ್ಕು ಮಂದಿ MLA ಹೇಳ್ರ, ನಮಗೂ ಕೊಟ್ರೆ ನಾವು ನಿಗಿಸ್ತೇವೆ ಅಂತ. ಅಂದ್ರ ಒಟ್ಟ ಮನುಷ್ಯನ ಆಸೆಗೆ ಮಿತಿ ಇಲ್ಲ. ಆದ್ರೆ ಆ ಆಸೆ ಇರ್ಬೇಕು, ಆದ್ರೆ ದುರಾಸೆ ಇರ್ಬೇಕ. ಇದ್ರ ಬಗ್ಗೆ ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಲೈಕ್ ಮಾಡ್ರಿ. ಇದೇನ್ರ ಇದ್ರಾಗ ನಾವ್ ಹೇಳಿದ್ರಾಗ ಏನಾರೇ ನಿಮ್ಗೆ ಅನಿಸ್ರ ಅದನ್ನ ಕಮೆಂಟ್ ಮುಖಾಂತರ ನೀವು ನಿಮ್ಮ ಅಭಿಪ್ರಾಯ ವ್ಯಕ್ತ ಮಾಡ್ಬೋದು. ನಮಸ್ಕಾರ, ನಮಸ್ಕಾರ, ನಮಸ್ಕಾರ.